ಮತ್ತು ಸ್ಟ್ಯಾಚುನು ಕೂಡ ಸ್ವಲ್ಪ ಮುಂದಕ್ಕೆ ಶಿಫ್ಟ್ ಮಾಡ್ಕೋತೀವಿ. ಅವ್ರು ಸಂಬಂಧಪಟ್ಟವ್ರು ಬಂದವ್ರು ಇವಾಗ ಆ ಜಾಗನೂ ಕೂಡ ತೋರಿಸ್ತಾ ಇದೀವಿ ಅವ್ರಿಗೆ. ಯಾಕಂದರೆ ಅದು ಮಧ್ಯೆ ಇರೋದ್ರಿಂದ ನಾವು ಹಾಸ್ಪಿಟ್ಲನ್ನ ಸಂಪೂರ್ಣವಾಗಿ ಆ ಜಾಗನ ಉಪಯೋಗಿಸ್ಕೊಳಕ್ಕೆ ಆಯ್ತಾ ಇಲ್ಲ. ಇದು ಸ್ವಲ್ಪ ಮುಂದಕ್ಕೆ ಶಿಫ್ಟ್ ಮಾಡ್ತಾ ಇದೀವಿ ಅಷ್ಟೇ, ಅದನ್ನೇನು ಬದಲಾವಣೆ ಮಾಡ್ತೀವಿ.
ಬಟ್ ಆ ಜಾಗ ಬಿಟ್ಟು ಎಲ್ಲೂ ಬರಲ್ಲ, ಅದೇ ಜಾಗದಲ್ಲಿ ಮುಂದೆ
ಅದೇ ಜಾಗದಲ್ಲೇ ಒಂದು 100 ಅಡಿ ಮುಂದಕ್ಕೆ ಬರ್ತದೆ ಅಷ್ಟೇ, ಮುಂದಕ್ಕೆ.
ಮುಂದೆ ಬರುತ್ತೆ.
ನನ್ನ ಕಾರ್ಯಕರ್ತನ, ನಮ್ಮ ಲೀಡರ್ನ ಮುಟ್ಬಿಟ್ರೆ ಮನೆನೂ ಕೊಡಿಸ್ತೀನಿ.
ಇದನ್ನೇನಾದ್ರೂ ಏನಾನ ಸರ್ಕಾರ ಇದ್ರ ಬಗ್ಗೆ ಏನಾದ್ರೂ ಇದ್ರ ಕೈ ಹಾಕಿದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ರೈತ ಸಂಘಟನೆ ಪೂರಾ ಇದ್ರ ಬಗ್ಗೆ ಹೋರಾಟವನ್ನ ಮಾಡ್ತೀವಿ. ಏನಿಲ್ಲ, ನೀವೇನ ಆ ಥರ ಕೈ ಏನಾನ ಹಾಕಿದ್ರಂದ್ರೆ ಬಾರ್ ಕೋಲ್ ತಗೊಬಂದು ನಿಮ್ಮನ್ನೆಲ್ಲ ನಿಮಗೆ ಚಡಿ ಬಿಡಿಸಿ ನಿಮ್ಮ ಜ್ವರ ಬಿಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.
ಎಲ್ಲಪ್ಪ ನಿಮ್ ಬಸ್ಸು ನೋಡಿದಿರೇನ್ರಿ? ಆ ಸ್ಟೂಡೆಂಟ್ಸ್ಗಳ್ದು ಕತೆ ನೋಡಿದಿರಿ?
ಅಭಿವೃದ್ಧಿ ಹೆಸರಿನಲ್ಲಿ ಒಂದ್ ಕಡೆ ಕೆಶಿಪ್ನವರು ರಸ್ತೆ ಅಗಲೀಕರಣ ಮಾಡ್ತಾ ಕೋಟೆ ಕಂದಕವನ್ನ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. Magadi ಕೋಟೆಯನ್ನ ಇವತ್ತು ಅವಸಾನದ ಅಂಚಿಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನಗಳು ಪುರಸಭೆಯಿಂದ ನಡೀತಾ ಇದ್ದಾವೆ. ಇಲ್ಲಿ ಅಧಿಕಾರಿಗಳಿಗೆ ಮತ್ತೆ ಅಧಿಕಾರಶಾಹಿಗಳಿಗೆ ಎರಡೇ ಪ್ರಶ್ನೆಯನ್ನ ಕೇಳಬೇಕಾದಂತ ಅನಿವಾರ್ಯತೆ ಇದೆ. ನೀವು ಉದ್ಧಾರ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಭಿವೃದ್ಧಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಹಾಳು ಮಾಡುವಂತ ಕೆಲಸವನ್ನ ಮಾಡಬೇಡಿ. ಇದು ಏನಾದ್ರು ಕೋಟೆಯನ್ನು ಅವಸಾನ ಮಾಡೋದಕ್ಕೆ, ಅದನ್ನ ಹಾಳು ಮಾಡ್ಲಿಕ್ಕೆ ನಿಮ್ಮ ಪ್ರಕ್ರಿಯೆ ಹೀಗೆ ಮುಂದುವರೆದ್ರೆ Magadi ಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮುಖಾಂತರ ಬಂದು ರಾಜ್ಯಪಾಲರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟು ಪುರಾತತ್ವ ಇಲಾಖೆ ಮುಖಾಂತರ ಆ ಕೋಟೆಯನ್ನ ಉಳಿಸುವಂತ ಒಂದು ಶತಸಿದ್ಧ ಹೋರಾಟವನ್ನ ಮಾಡುವಂಥದ್ದು ಶತಸಿದ್ಧ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಪುರಾತತ್ವ ಇಲಾಖೆ ನಾನು ಹೇಳ್ತೀನಿ, ಆ ಸೋಂಬೇರಿ ಇಲಾಖೆ ಅಂತ ಹೇಳ್ತೀನಿ. ಖುದ್ದಾಗಿ ನಾವು ರೈತ ಸಂಘಟನೆಯಿಂದ ನಾವೇನ್ ಹೇಳ್ತಾ ಇದೀವಿ, ಶಾಸಕರೇ, ಈ ವಿಚಾರದಲ್ಲಿ ಏನಾದ್ರೂ ನೀವು ಕೈ ಹಾಕಿದ್ರೆ ಇಡೀ ರಾಜ್ಯದ ರೈತ ಸಂಘಟನೆಯಿಂದ ಎಲ್ಲರೂ ನಾವೆಲ್ಲ ನಿಮ್ಮ Magadi ಗೆ ಬರ್ಬೇಕಾಗ್ತದೆ.
ಅಂಥವ್ರನ್ನ ಇವತ್ತು ಪುತ್ಥಳಿ ಕಿತ್ತಾಕ್ತೀರಿ ಅಂದರೆ, ಅಂಥ ಕಟ್ಟೆನೇ ಹೊಡೆದಾಕ್ತೀರಿ ಅಂದರೆ MLA ನಾಚಿಕೆ ಆಗುತ್ತೆ ನಿಮಗೆ. ನೂರಾರು ಜನ ರಾಜ್ಯಕ್ಕೆ ಇವತ್ತು ಸಂದೇಶ ಕೊಡ್ತೀನಿ, ನಾವು Magadi ಗೆ ಬರ್ತೀವಿ, ನಿಮ್ಮ ಹತ್ರಕ್ಕೆ ಬರ್ತೀವಿ ನಾವು. ನಿಮಗೆ ತಾಕತ್ತು ದಮ್ಮಿದ್ರೆ ಆ ಪುತ್ಥಳಿ ಕೈ ಹಾಕಿ. Magadi ಬಂದು ಸುಮ್ಮನೆ ಅಲ್ಲ, ಅಲ್ಲಿಂದನೇ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತ ಅದಕ್ಕೆ ಸ್ವಾಗತ ತರ ಕೆಲಸನ ನೀವೆಲ್ಲ ಮಾಡ್ತೀರಿ ಅಂತ ನಂಬಿದೀವಿ. ಅದನ್ನ ಬಿಟ್ಟು ರಾಜಕಾರಣ ಮಾಡಿದ್ರೆ ರಿಪೇರಿ ಮಾಡೋಕ್ಕೆ ನಾವೆಲ್ಲ Magadi ಬರ್ತೀವಿ.
ನಾನೇನ್ ಬಾಲಣ್ಣಂಗೂ ಹೆದರ್ಕೊಳ್ಳಿಲ್ಲ, ಮಾಮೂಲಿ ಮಾತಾಡ್ತೀನಿ. ನಮ್ ಕಾನೂನು, ನಮ್ ದುಡ್ಡು, ನಮ್ ಸಾಮ್ರಾಜ್ಯ.
ಹೇಳಿ ಸ್ವಾಮಿ, ಯಾರೋ ದುಡ್ಡು ಕೊಟ್ರೆ ಮಾರೇ ಬಿಡ್ತಾರೆ ಮುಲಾಜೆ ಇದ್ದಂಗೆ.
ಇವತ್ತು nadaprabhu ಕೆಂಪೇಗೌಡರ ಎಲ್ಲ ಸ್ಮಾರಕಗಳನ್ನ, ಕೋಟೆ ಕತ್ತಲೆಗಳನ್ನ ಉಳಿಸ್ಬೇಕು ಅಂತೇಳಿ ಇವತ್ತು ಒಂದು ಪತ್ರಿಕಾಗೋಷ್ಠಿ ನಡೆದಿದೆ. nadaprabhu ಕೆಂಪೇಗೌಡರ ಏನು ಕ್ಷೇತ್ರ ವ್ಯಾಪ್ತಿ ಇತ್ತು, ಆ ಕ್ಷೇತ್ರ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಅನೇಕ ಕೋಟೆಗಳು, ಕೆಂಪೇಗೌಡರನ್ನ ಗುರುತಿಸುವಂತ ಸ್ಮಾರಕಗಳು ಏನಿದ್ದಾವೆ ಇವತ್ತೆಲ್ಲವೂ ಅವಸಾನದ ಅಂಚಿನಲ್ಲಿದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನ ಇತಿಹಾಸ ಯಲಹಂಕ ಮತ್ತೆ ಮಾಗಡಿಯನ್ನ ಹೊರತುಪಡಿಸಿಲ್ಲ. ಇವತ್ತು ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಈ ಬೆಂಗಳೂರಿಗೆ ಹೊಂದ್ಕೊಂಡಂತ ಹಲವು ಕೆಂಪೇಗೌಡರ ಕಾಲದ ಕಟ್ಟಡಗಳಿರ್ಬೋದು, ಕೋಟೆಗಳಿರ್ಬೋದು, ಎಲ್ಲವೂ ಸಹ ನಾಶ ಆಗಿದ್ದಾವೆ. ಈಗ ನಮ್ಗೆಲ್ಲರಿಗೂ ಉಳಿದಿರೋಂಥದ್ದು ಒಂದೇ ಒಂದು, ಅದು ಕೆಂಪೇಗೌಡರ ಮಾಗಡಿಯ ಕೋಟೆ. ಆ Magadi ಕೋಟೆ ಇವತ್ತು ಯಾವ ಅವಸ್ಥೆ ತಲುಪಿದೆ ಅಂತ ಹೇಳಿದ್ರೆ, ಅಭಿವೃದ್ಧಿ ಹೆಸರಿನಲ್ಲಿ ಒಂದ್ ಕಡೆ ಕೆಶಿಪ್ನವರು ರಸ್ತೆ ಅಗಲೀಕರಣ ಮಾಡ್ತಾ ಕೋಟೆ ಕಂದಕವನ್ನ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ವರ್ಷಗಳಿಂದಲೂ ಸಹ ಆ ಕೋಟೆಯನ್ನ ಅಭಿವೃದ್ಧಿ ನೆಪದಲ್ಲಿ ಆಕ್ರಮಣ ಮಾಡುವಂತ ಕೆಲಸ ನಡೆದಿದೆ. ಇದೆಲ್ಲದಕ್ಕೂ ಸಹ ನಾವು ಯೋಚನೆ ಮಾಡೋದಾದ್ರೆ, ಇವತ್ತು ಕೆಂಪೇಗೌಡರನ್ನ ಇತಿಹಾಸವನ್ನ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, Magadi ಇಡೀ ಜಗತ್ತಿನಲ್ಲಿ ಬೆಂಗಳೂರು ಹೆಸರುವಾಸಿಯಾಗಿದೆ. ಆದ್ರೆ ಆ ಬೆಂಗಳೂರಿಗೆ ಒಂದು ಮೇರು ಕಿರೀಟ ಅಂತ ಹೇಳಿದ್ರೆ ಅದು Magadi. Magadi ಕೆಂಪೇಗೌಡರು, ಯಲಹಂಕ nadaprabhu ಕೆಂಪೇಗೌಡರು, ಈ ಎರಡು ಹೆಸರನ್ನೇ ನಾವು ಕೆಂಪೇಗೌಡರ ಇತಿಹಾಸದಲ್ಲಿ ನಾವು ಕೇಳುವಂಥದ್ದು. ಅಂಥದ್ರಲ್ಲಿ Magadi ಕೋಟೆಯನ್ನ ಇವತ್ತು ಅವಸಾನದ ಅಂಚಿಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನಗಳು ಪುರಸಭೆಯಿಂದ ನಡೀತಾ ಇದ್ದಾವೆ. ಇಲ್ಲಿ ಎಲ್ಲರ ಪ್ರಶ್ನೆ ಕಾಡೋದೇನಪ್ಪಾ ಅಂತ ಹೇಳಿದ್ರೆ, Magadi ಅಂದಿದ ತಕ್ಷಣನೇ ಅದೊಂದು ಗೌಡರ ಸಾಮ್ರಾಜ್ಯ, ಎಲ್ಲರೂ ಸ್ವಾಭಿಮಾನಿ ಇರ್ತಕ್ಕಂಥವ್ರು. ಕೆಂಪೇಗೌಡರ ಇವತ್ತೇನು ಹಿರಿಯ ಕೆಂಪೇಗೌಡರ ಸಮಾಧಿ ಸಿಕ್ಕಿದೆ ಕೆಂಪಾಪುರದಲ್ಲಿ ಹಿರಿಯ ಕೆಂಪೇಗೌಡರದು, ಅದು ಸಹ ಇವತ್ತು ನೆನೆಗುದಿಗೆ ಬಿದ್ದಿದೆ. ನೀವು ಇಲ್ಲಿ ಅಧಿಕಾರಿಗಳಿಗೆ ಮತ್ತೆ ಅಧಿಕಾರಶಾಹಿಗಳಿಗೆ ಎರಡೇ ಪ್ರಶ್ನೆಯನ್ನ ಕೇಳಬೇಕಾದಂತ ಅನಿವಾರ್ಯತೆ ಇದೆ. ನೀವು ಉದ್ಧಾರ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಭಿವೃದ್ಧಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಹಾಳು ಮಾಡುವಂತ ಕೆಲಸವನ್ನ ಮಾಡಬೇಡಿ. ಯಾಕಂದ್ರೆ ಕೆಂಪೇಗೌಡರ ಆ ಕೋಟೆ ಕಂದಕವನ್ನ ಮುಚ್ಚಿದ್ರೆ ಬಹಳಷ್ಟು ಜನ ಇಲ್ಲ ಕಂದಕನೇ ಇತ್ತು ಹಳ್ಳ ಅಂತ ಹೇಳ್ತಿರಲ್ಲ, ಹಾಗಾದ್ರೆ ಕೋಟೆಯನ್ನ ಅದು ಪುರಾತತ್ವ ಇಲಾಖೆ ಮೊದಲಿಂದಲೂ ಸಹ ಅದರ ಬಗ್ಗೆ ಅಧ್ಯಯನ ಮಾಡಿ ಪುರಾತತ್ವ ಇಲಾಖೆಯಲ್ಲಿ ಎಲ್ಲ ಮಾಹಿತಿ ಇದೆ. ಇವತ್ತು ಅದನ್ನು ಉಳಿಸ್ಬೇಕಾಗಿರೋಂಥದ್ದು ಸ್ಥಳೀಯ ಜನಪ್ರತಿನಿಧಿಯ ಅವರಿಗೆ ಸೇರಿದಂಥದ್ದು. ಅವರೇ ಆ ಕೋಟೆಯನ್ನ ಉಳಿಸಿದ್ರೆ ಮಾಗಡಿಗೆ ಒಂದು ಕಿರೀಟ ಇದ್ದ ಹಾಗೆ. ಇವತ್ತು ಅವರ ನಿರಾಸಕ್ತಿ ಏನಾಗಿದೆ, ಇವತ್ತು ಬೇರೆ ಬೇರೆಯವರಿಗೆ ಸ್ಥಳೀಯ ಪುರಸಭೆಯವರು ಅದನ್ನ ಮುಚ್ಚಲಿಕ್ಕೆ ಹೋಗ್ತಾ ಇದ್ದಾರೆ ಅಲ್ವಾ? ಹಾಗಾಗಿ ಮಾನ್ಯ ಶಾಸಕರು ನೀವು ಮನ್ಸು ಮಾಡ್ಬೇಕು. ಯಾಕಂದ್ರೆ Magadi ಅಂದಿದ ತಕ್ಷಣ ನಮಗೆ ಮೊದಲಿಗೆ ಮಾಗಡಿಗೆ ಯಾರಾದ್ರೂ ಕಾಲಿಡ್ತಾರೆ Magadi ನಗರಕ್ಕೆ ಅಂತ ಹೇಳಿದ್ರೆ ಅದು ಕೆಂಪೇಗೌಡರ ಕೋಟೆಯ ಸ್ಥಳಕ್ಕೆನೆ ಅವನು ಕಾಲಿಡೋ ಅಂಥದ್ದು. ಹಾಗಾಗಿ ಆ ಒಂದು ಪವಿತ್ರವಾದಂತ ಕೆಂಪೇಗೌಡರ ಕೋಟೆಯನ್ನ ಉಳಿಸ್ಕೊಳ್ಳೋ ಅಂತ ಜವಾಬ್ದಾರಿ ನಿಮ್ದಿದೆ.
ಆದ್ರೆ ಇವತ್ತು ಎಲ್ಲ ಸಾರ್ವಜನಿಕರು ಆ ಕೋಟೆಯನ್ನ ಉಳಿಸ್ಬೇಕು, ಕಂದಕವನ್ನ ಉಳಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ತಾವು ಅದರ ಬಗ್ಗೆ ತೋರಿಸ್ತಾ ಇರೋಂತ ನಿರ್ಲಕ್ಷ್ಯತನವನ್ನ ನೋಡಿದ್ರೆ ಎಲ್ಲಿ ತಮ್ಮ ಬಗ್ಗೆ ಬಹಳಷ್ಟು ಜನಗಳಿಗೆ ಏನಪ್ಪ ಇದು ಕೆಂಪೇಗೌಡರ ಕೋಟೆಯನ್ನ ಏನಂತ ಕಬಳಿಸುವಂತ ಒಂದು ಪ್ರಯತ್ನ ನಡೀತಾ ಇದೆಯಾ, ಅದು ಅವನ್ನ ಮುಚ್ಚಾಕಂತ ಪ್ರಯತ್ನ ನಡೀತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ತಾವು ಶಾಸಕರು ಎಚ್ಚೆತ್ತುಕೊಳ್ಬೇಕು. Magadi ಯ ಇತಿಹಾಸವನ್ನು ಉಳಿಸೋದಕ್ಕೆ, ಆ ಕೋಟೆಯನ್ನ ಉಳಿಸೋ ನಿಟ್ಟಿನಲ್ಲಿ ನೀವೇ ಮುಂದೆ ನಿಂತು ಅದನ್ನ ಉಳಿಸ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನೋಡಿ, ಇವತ್ತೆಲ್ಲ ಸಹ ಎಲ್ಲ ಸಾರ್ವಜನಿಕವಾಗಿ ರೈತ ಸಂಘಟನೆಗಳಿಂದ ಹಿಡಿದು ಎಲ್ಲ ಸಾಮಾಜಿಕ ಸಂಘಟನೆಗಳು ಆ ಕೋಟೆಯನ್ನ ಉಳಿಸ್ಬೇಕು ಅಂತೇಳಿ ಮುಂಚೂಣಿಯ ಹೋರಾಟದಲ್ಲಿ ನಿಂತಿದ್ದಾವೆ. ಆ ಕೋಟೆಯ ಪರವಾಗಿ ಯಾವುದೇ ರೀತಿಯ ಹೋರಾಟಕ್ಕೂ ಎಲ್ಲಾ ಸಂಘಟನೆಗಳು ಸಿದ್ಧ ಇದ್ದಾವೆ ಅಂತೇಳಿ ಈ ಮುಖಾಂತರ ತಮ್ಗೆ ತಿಳಿಸುವಂತದ್ದು ಏನಂದ್ರೆ, ಇದು ಏನಾದ್ರು ಕೋಟೆಯನ್ನು ಅವಸಾನ ಮಾಡೋದಕ್ಕೆ, ಅದನ್ನ ಹಾಳು ಮಾಡ್ಲಿಕ್ಕೆ ನಿಮ್ಮ ಪ್ರಕ್ರಿಯೆ ಹೀಗೆ ಮುಂದುವರೆದ್ರೆ Magadi ಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮುಖಾಂತರ ಬಂದು ರಾಜ್ಯಪಾಲರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟು ಪುರಾತತ್ವ ಇಲಾಖೆ ಮುಖಾಂತರ ಆ ಕೋಟೆಯನ್ನ ಉಳಿಸುವಂತ ಒಂದು ಶತಸಿದ್ಧ ಹೋರಾಟವನ್ನ ಮಾಡುವಂಥದ್ದು ಶತಸಿದ್ಧ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇತ್ತೀಚೆಗೆ ಸುಮಾರು 25 ವರ್ಷಗಳ ಹಿಂದೆ ಒಂದು ಕಂಚಿನ ಕೆಂಪೇಗೌಡರ ಪುತ್ಥಳಿ ಅಲ್ಲಿ ಸ್ಥಾಪನೆ ಆಗಿ ಅದನ್ನ ಕೃಷ್ಣಪ್ಪನವರು ಮೊದಲಿಂದಲೂ ಸಹ Kempe Gowda ಜಯಂತಿಯನ್ನ ಆಚರಣೆ ಮಾಡ್ಕೊಂಡ್ ಬಂದಿದ್ದಾರೆ. ಆ ಪುತ್ಥಳಿಯನ್ನು ಸಹ ತೆಗಿಬೇಕು ಅಂತೇಳಿ ಎಲ್ಲ ಒಂದ್ ಕಡೆ ಹುನ್ನಾರ ನಡೀತಾ ಇದೆ ಅನ್ನೋದಿದೆ. ಅದು ಯಾವುದೇ ವ್ಯಕ್ತಿಗೆ ಶೋಭೆ ತರುವಂತದ್ದಲ್ಲ. ಯಾಕಂದ್ರೆ ಕೆಂಪೇಗೌಡರ ಪ್ರತಿಮೆ, ಕೆಂಪೇಗೌಡರ ಹೆಸರನ್ನೇ ಹೇಳ್ದೇ ಇರುವಂತ ಕಾಲದಲ್ಲಿ ಆ ಕೆಂಪೇಗೌಡರ ಪ್ರತಿಮೆ ಸ್ಥಾಪನೆ ಆಯ್ತು. ಆ ಮುಖಾಂತರ ಕೆಂಪೇಗೌಡರ ಜಯಂತಿ ಆಚರಣೆ ಆಯ್ತು. ಇಡೀ ರಾಜ್ಯದಲ್ಲಿ ಇವತ್ತು ಜಯಂತಿ ಆಚರಣೆ ಆಗ್ಲಿಕ್ಕೆ Magadi ಯಲ್ಲಿ ನಡೆದಂತ Kempe Gowda Jayanthi ಕಾರಣ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಹಾಗಾಗಿ ಆ ಕೆಂಪೇಗೌಡರ ಪುತ್ಥಳಿಯನ್ನ ಯಾರು ಅದನ್ನ ಇದು ಮಾಡ್ಬೇಕು, ತೆಗೆಸ್ಬೇಕು ಅಂತೇಳಿ ಹೊರಡ್ತಾ ಇದ್ದಾರೆ. ಅದು ನಿಜಕ್ಕೂ ಶೋಭೆನೂ ಅಲ್ಲ, ಶ್ರೇಯಸ್ಸು ಅಲ್ಲ. ಹಾಗಾಗಿ ಆ ಕೆಂಪೇಗೌಡರ ಪುತ್ಥಳಿಗೆ ಯಾರಾದ್ರೂ ಕೈ ಹಾಕಿದ್ರೆ ಅದರ ಪರಿಣಾಮವನ್ನು ಅವರು ಮುಂದಿನ ದಿನಗಳಲ್ಲಿ ಎದುರಿಸ್ಬೇಕಾಗುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
100ಕ್ಕೆ 100 ಅಡಿನೋ ಏನೋ ಮಾಡಿದವ್ರೆ. ಪುರಸಭೆ ಎದುರುಗಡೆ ಕಾಂಗ್ರೆಸ್ ಆಫೀಸ್ ಇರ್ಬೇಕು, ಪುರಸಭೆ ಎದುರುಗಡೆ ಸಾರ್ವಜನಿಕ ಆಸ್ಪತ್ರೆ ಎದುರುಗಡೆ ತಾಲೂಕು ಕಚೇರಿ ಹಿಂದೆಗಡೆ ಇವ್ರಿಗೆ ಪಶು ಆಸ್ಪತ್ರೆ ಇರಬಾರ್ದು, Kempe Gowda ಸ್ಟ್ಯಾಚ್ಯೂ ಇರಬಾರ್ದು. ಲೆಕ್ಕ ಹಾಕೊಳ್ಳಿ ನೀವು ಕಥೆನ.
ಏನಿವತ್ತು nadaprabhu ಕೆಂಪೇಗೌಡರು ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ನೇಗಲನ್ನ ಕಳಿಸಿ ಇವತ್ತು ಏನು ನಗರ ನಿರ್ಮಾಣ ಅಂತ ಮಾಡಿದ್ರು, ಇವತ್ತು ಅದೇ ನಗರ ಇವತ್ತು ವಿಸ್ತಾರವಾಗಿ ಇವತ್ತಿನ ದಿವಸ ಸರ್ಕಾರಕ್ಕೆ ಒಂದು ನಡೆಸ್ತಕ್ಕಂಥ ಒಂದು ಆಧಿಕವಾಗಿದೆ. ಇವತ್ತು ಈ ಒಂದು ಮಾಡಿಕೊಟ್ಟಕ್ಕಂಥ ಕೆಂಪೇಗೌಡರು ಮಾಡಿಕೊಟ್ಟಂತ ಒಂದಿದು ಕೊಡುಗೆ ಇದು. ಇವತ್ತು ಈ ಕೊಡುಗೆ ಸರ್ಕಾರ ಇವತ್ತು ಆ ಕೊಡುಗೆಯನ್ನ ಟ್ಯಾಕ್ಸ್ ಮುಖಾಂತರದಲ್ಲಿ ರಾಜ್ಯವನ್ನ ನಡೆಸ್ಕೊಂಡು ಇವತ್ತು ಭಾಗ್ಯಗಳನ್ನ ಅದು ವಿಚಾರಗಳನ್ನ ಕೊಡ್ಕೊಂಡು ಬರ್ತಾ ಇದೀವಿ.
ಏನಿವತ್ತು ನತದೃಷ್ಟ ಅಂತಂದ್ರೆ ಈ ಕೆಂಪೇಗೌಡರ ಕೋಟೆ ಕಂದಕ ಮತ್ತೆ ಆ ಪಕ್ಕದಲ್ಲಿರ್ತಕ್ಕಂಥ ಒಂದು ಏನು ಕಂಚಿನ ಒಂದು ಸ್ಟ್ಯಾಚುನ ತೆರವುಗೊಳಿಸುವಂಥದ್ದು ಕಾರ್ಯಕ್ರಮಕ್ಕೆ ಒಂದು ಕೈ ಹಾಕಿದೆ. ಇದನ್ನೇನಾದ್ರೂ ಏನಾನ ಸರ್ಕಾರ ಇದ್ರ ಬಗ್ಗೆ ಏನಾದ್ರೂ ಇದ್ರ ಕೈ ಹಾಕಿದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ರೈತ ಸಂಘಟನೆ ಪೂರಾ ಇದ್ರ ಬಗ್ಗೆ ಹೋರಾಟವನ್ನ ಮಾಡ್ತೀವಿ. ಏನಿಲ್ಲ, ನೀವೇನ ಆ ತರ ಕೈ ಏನಾನ ಹಾಕಿದ್ರಂದ್ರೆ ಬಾರ್ ಕೋಲ್ ತಗೊಬಂದು ನಿಮ್ಮನ್ನೆಲ್ಲ ನಿಮಗೆ ಚಡಿ ಬಿಡಿಸಿ ನಿಮ್ಮ ಜ್ವರ ಬಿಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಏನಾದ್ರೂ ಒಂದು ಮಹಾನ್ ವ್ಯಕ್ತಿಗಳು ಒಂದು ದೇಶಕ್ಕೆ ಒಂದು ನಾಡಿಗೆ ಕೊಡುಗೆ ಕೊಟ್ಟಿದ್ದಾರೆ, ಅವರನ್ನ ನೆನ್ಸ್ಕೊಳ್ತಕ್ಕಂಥದ್ದು, ಅವರು ಬಿಟ್ಟೋಗಿರ್ತಕ್ಕಂಥ ಸ್ಮಾರಕಗಳನ್ನ ಉಳಿಸ್ತಕ್ಕಂಥದ್ದು ಸರ್ಕಾರದ ಕೆಲಸ, ಮತ್ತೆ ಏನು ನಮ್ಮ ಪುರಾತತ್ವ ಇಲಾಖೆಯ ಒಂದು ಕೆಲಸ. ಇವತ್ತು ಪುರಾತತ್ವ ಇಲಾಖೆ ನಾನು ಹೇಳ್ತೀನಿ ಆ ಸೋಂಬೇರಿ ಇಲಾಖೆ ಅಂತ ಹೇಳಿ. ಸೋಂಬೇರಿ ಇಲಾಖೆ ಅಂತಂದ್ರೆ ಯಾವುದೇ ತರವಾದ ಯಾವುದೋ ವಿಚಾರಗಳನ್ನ, ಯಾವುದೇ ತರ ಹಳೆ ಒಂದು ಸ್ಮಾರಕಗಳನ್ನ ಒಂದು ಡೆವಲಪ್ ಮಾಡೋದಾಗ್ಲಿ, ಅದನ್ನ ನಿರ್ಮಾಣ ಮಾಡೋದಕ್ಕಂಥದ್ದಾಗ್ಲಿ, ಮತ್ತೆ ಅದನ್ನ ಪುನರ್ಜೀವನ ಕೊಡ್ತಕ್ಕಂಥದ್ದಾಗ್ಲಿ ಕೆಲಸಗಳು ಮಾಡ್ತಾ ಇಲ್ಲ. ಈ ಅಲ್ಲಿರ್ತಕ್ಕಂಥ ಏನು Magadi ಯ ಶಾಸಕರ ಒಂದು ಆದೇಶದಂತೆ ಈ ಕೈಬೊಂಬೆಗಳಾಗಿ ಕೂತಿದ್ದಾರೆ. ಇದೇ ರೀತಿ ಏನಾದ್ರೂ ಶಾಸಕರು ಕೂಡ ಈ ಗಮನದಲ್ಲಿ ಖುದ್ದಾಗಿ ನಾವು ರೈತ ಸಂಘಟನೆಯಿಂದ ನಾವೇನ್ ಹೇಳ್ತಾ ಇದೀವಿ, ಶಾಸಕರೇ ಈ ವಿಚಾರದಲ್ಲಿ ಏನಾದ್ರೂ ನೀವು ಕೈ ಹಾಕಿದ್ರೆ ಇಡೀ ರಾಜ್ಯದ ರೈತ ಸಂಘಟನೆಯಿಂದ ಎಲ್ಲರೂ ನಾವೆಲ್ಲ ನಿಮ್ಮ Magadi ಗೆ ಬರ್ಬೇಕಾಗ್ತದೆ. ನಮ್ಮ ರಾಜ್ಯ ಅಧ್ಯಕ್ಷರು ಅರಳಾಪುರ ಮಂಜೇಗೌಡರು ಮತ್ತು ಮಹಿಳಾ ಅಧ್ಯಕ್ಷರು ನಾಗರತ್ನಮ್ನವರು ಕೂಡ ನಮ್ಮ ಒಟ್ಟಿಗೆ ಇರ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ.
ಇವತ್ತು nadaprabhu ಕೆಂಪೇಗೌಡದ ವಿಚಾರವಾಗಿ ಪ್ರೆಸ್ ಕ್ಲಬ್ಬಲ್ಲಿ ಇವತ್ತು ಸ್ವಾಮೀಜಿಯವರು, ನಮ್ಮ ಯುವ ಘಟಕದ ಅಧ್ಯಕ್ಷ ವಿನೋದ್ ಗೌಡರು ಈಗೆಲ್ಲ ಭಾರಿ ಒಳ್ಳೆ ಸಂದೇಶನ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇವತ್ತು ನಾನು ಹೇಳೋದು ಇಷ್ಟನೇ, ನಾಡು ಕಟ್ಟಿದ ಪ್ರಭು ಬೆಂಗಳೂರು ಇವತ್ತು ನಾಡು ಕಟ್ಟಬೇಕು ಅಂದರೆ, ಕೆರೆ ಕಟ್ಟೆ ಕಟ್ಟಬೇಕು ಅಂದರೆ, ಬೆಂಗಳೂರನ್ನ ಉದ್ಧಾರ ಮಾಡಬೇಕು ಅಂದರೆ, ಅಂಥ ಕಾಲದಲ್ಲಿ ಒಂದೊಂದು ಒಂದೊಂದು ಏರಿಕೆ ಒಂದೊಂದು ಹೆಸರು ಕಟ್ಟಿದ್ರು. ಚಿಕ್ಕಪೇಟೆ, ಬಾಳೆಪೇಟೆ ಅಂತ ಒಂದು ಏರಿಕೆ ಒಂದೊಂದು ಡ್ಯಾಮ್ನ ನಿರ್ಮಾಣ ಮಾಡಿದ್ರು, ಕೆರೆನ ನಿರ್ಮಾಣ ಮಾಡಿದರು, ಇತಿಹಾಸ ಕೊಟ್ಟಂತೆ. ಅದರಲ್ಲೂ ಸ್ವಂತ Magadi ಯಲ್ಲಿ ಆ ಡ್ಯಾಮು ಇವತ್ತು ಕೃಷ್ಣಪ್ಪ ಅವರು ಒಂದು ಪುತ್ಥಳಿನಾಗ ಇಟ್ಟಿದ್ದಾರೆ. ಅದನ್ನ ಈ ರಾಜ್ಯದ ಜನ ಸ್ವಾಗತ ಮಾಡೋಂಥದ್ದು. ಇವತ್ತು ಬೆಂಗಳೂರಲ್ಲಿ ಕೆಂಪೇಗೌಡರು ಕಟ್ಟಲ್ಲ ಅಂದ್ರೆ ಬೆಂಗಳೂರು ಉಳಿತಿತ್ತಲ್ಲ, ಬೆಂಗಳೂರು ಜನ ಉಳಿತಿತ್ತಲ್ಲ, ಇಲ್ಲಿ ಆಳ್ತಿದ್ದಾರಲ್ಲ 224 ಜನ, ಅವರು ಸುತ್ತ ಉಳಿತಿತ್ತು. ಅಂತ ಇತಿಹಾಸನ ಇವತ್ತು ಕೋಟೆನೇ ಒಂದ್ ಕಡೆ ಒಡೆಯಕ್ಕೆ ಹೋಗ್ತಿದ್ದಾರೆ. ಪುತ್ತಳಿಗೆ ಇನ್ನೂ ಅವರೆಲ್ಲ ಸಹಕಾರ ಮಾಡಿ ಆ ಪುತ್ತಳಿನ ಭಾರಿ ಅಭಿವೃದ್ಧಿ ಮಾಡೋದು. ಯಾರೇ ಆಗ್ಲಿ, ಇಲ್ಲಿ ಹೆಸರು ಪ್ರಶ್ನೆ ಅಲ್ಲ ನಮ್ಗೆ, ಅವ್ರು ಮಾಡಿದ್ರು ಇವ್ರು ಮಾಡಿಲ್ಲ, ಯಾರು ಒಳ್ಳೇದ್ ಮಾಡ್ತಾರೆ, ಯಾರು ಕೊಡುಗೆ ಕೊಡ್ತಾರೆ, ಅವ್ರನ್ನ ಸರ್ಕಾರಗಳು ಇಂಥ MLAಗಳು ನೆನ್ಕೋಬೇಕು. ನನ್ನ ಕೈಲಿ ಮಾಡೋಕ್ಕಾಗಿಲ್ಲಪ್ಪ, ಅವರು ದಾನಿಗಳು ಮಾಡಿದ್ದಾರೆ, ಒಂದು ಇತಿಹಾಸ ಇದೆ ಅಂತ ಇವರೆಲ್ಲ ಇದು ಮಾಡ್ಕೋ, ಅರ್ಥ ಮಾಡ್ಕೋ. ಅದನ್ ಬಿಟ್ಟು ಪುತ್ತುಳಿ ಕಿತ್ತಾಕ್ತೀನಿ, ಕೋಟೆ ಹೊಡೆದಾಕ್ತೀನಿ ಅಂದ್ರೆ ಇವತ್ತು ಸರ್ಕಾರಕ್ಕೆ MLAಗಳಿಗೆ ಇವತ್ತು ಸಂದೇಶನ ಕೊಡ್ತೀವಿ. ಇದು ಹುಡುಗಾಟದ ಹುಷಾರಿಲ್ಲ. ಯಾಕೆಂದ್ರೆ ಇದಕ್ಕೇನಾರ ಕೈ ಹಾಕಿದ್ರೆ ಈ ರಾಜ್ಯದ ಈ ನಾಡಿನ ಜನ ಸುಮ್ಮನೆ ಇರಲ್ಲ. ಯಾಕೆಂದ್ರೆ ಕೆಂಪೇಗೌಡರ ಬಗ್ಗೆ ಇಡೀ ರಾಜ್ಯನ ಭಾರಿ ಗಂಭೀರವಾಗಿ ಪೂಜೆ ಮಾಡ್ತಾ ಅಂದ್ರು. ಕೆಂಪೇಗೌಡರು ಇದನ್ನ ಕಟ್ಟಬೇಕು ಅಂದ್ರೆ ಅವ್ರ ಮನೆ ಇತಿಹಾಸ ನೋಡಿ ಯಾವ ಮಟ್ಟಿಗೆ ಬೀದಿಗೆ ಬಂದ್ರು, ಹೆಂಗಾದ್ರು ನಮ್ಮ ರಾಜ್ಯದ ಜನ ಬೆಳ್ಕೋಬೇಕು, ಬೆಂಗಳೂರು ಬೆಳ್ಕೋಬೇಕು, ನೀರ್ ಕೊಡ್ಬೇಕಪ್ಪ ಅಂತರ್ನ ಇವತ್ತು ಪುತ್ತುಳಿ ಕಿತ್ತಾಕ್ತೀರಿ ಅಂದ್ರೆ, ಅಂತ ಕಟ್ಟೆನೆ ಹೊಡೆದಾಕ್ತೀರಿ ಅಂದ್ರೆ MLA ನಾಚಿಕೆ ಆಗ್ಬೇಕು ನಿಮಗೆ. ಇವತ್ತು ರಾಜ್ಯದ ರೈತ ಸಂಘ ಕರೆ ಕೊಡ್ತಾ ಇದೀವಿ. ನೂರಾರು ಜನ ನೀವೇನಾರ ಪುತ್ತುಳಿ ಕೈ ಹಾಕಿ ಆ ಏನು ನಮ್ಮ ಒಂದು ಕೋಟೆನ ಹಾಳು ಮಾಡ್ತೀವಿ ಅಂತಂದ್ರೆ ನೂರಾರು ಜನ ರಾಜ್ಯಕ್ಕೆ ಇವತ್ತು ಸಂದೇಶ ಕೊಡ್ತೀನಿ. ನಾವು Magadi ಗೆ ಬರ್ತೀವಿ, ನಿಮ್ಮ ಹತ್ರಕ್ಕೆ ಬರ್ತೀವಿ ನಾವು. ನಿಮ್ಗೆ ತಾಕತ್ತು ದಮ್ಮಿದ್ರೆ ಆ ಪುತ್ತುಳಿ ಕೈ ಹಾಕಿ ಹಾಳಾಗಿದ್ರೆ ಫಸ್ಟ್ ಉದ್ಧಾರ ಮಾಡಿ ಸ್ವಾಗತ ಮಾಡ್ತೀವಿ. ಅದನ್ ಬಿಟ್ಟು ನೀವೇನಾರ ರಾಜಕಾರಣ ಮಾಡಿದ್ರೆ ನಾವಿನ್ನು ಸುಮ್ಮನೆ ಕೂರಕ್ಕಾಗಲ್ಲ. ಇವತ್ತು ಖಡಕ್ ಸಂದೇಶನ ಕೊಡ್ತಾ ಇದೀವಿ. ಈ ರಾಜ್ಯದ ಜನ Magadi ಗೆ ಬರ್ತೀವಿ. Magadi ಬಂದು ಸುಮ್ಮನೆ ಅಲ್ಲ, ಅಲ್ಲಿಂದನೇ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತೀವಿ. ಬೆಂಗಳೂರು ಜನಕ್ಕೆ ಹೇಳ್ತಾ ಇದೀವಿ, ಇವತ್ತು ಬೆಂಗಳೂರು ಜನ ಉಸಿರಾಡ್ತಾ ಇದೀರ ಅಂದ್ರೆ, ಬೆಂಗಳೂರು ಜನ ನೀರ್ ಕುಡಿತಾ ಇದೀರ ಅಂದ್ರೆ, ಈಗಲೇ ಎಲ್ಲಾ ಕೆರೆ ಗುಡ್ಡಗಳನ್ನ ಮುಚ್ಚಾಕಾಯ್ತು, ಭೂಗರ್ಭ ಪಾಲಾಗೋಯ್ತು, ಹೆಸರುಘಟ್ಟ ಒಂದೇ ಉಳಿದಿರೋದು. ಈಗ ದೊಡ್ಡ ಹೆಸರುಘಟ್ಟ ಡ್ಯಾಮ್ ಇವತ್ತು ಅದು ಕೆಂಪೇಗೌಡರು ಕೊಟ್ಟಂತ ಕಡೆ, ಅದ್ರಲ್ಲಿ ಇವತ್ತು ನೀರ್ ಕುಡಿತಾ ಇದೆ. ಕೆಂಪೇಗೌಡರಿಗೆ ಏನಾರ ಒಂದು ಚೂರು ಆ ಭಾಗದಲ್ಲಿ Magadi ಯಲ್ಲಿ ಪುತ್ತುಳಿಗಾಲಿ ಕೆಂಪೇಗೌಡ ಕೋಟಿಗಾರಲ್ಲಿ ಏನಾರ ಒಂದು ಧಕ್ಕೆ ಬರೋ ಕೆಲಸ ಮಾಡಿದ್ರೆ ಬೆಂಗಳೂರು ಜನನು ಸುಮ್ಮನಿರಲ್ಲ, ಈ ರಾಜ್ಯ ರೈತರು ಸಹ ಬರಲ್ಲ. Magadi ಯಿಂದ ಸ್ಟಾರ್ಟ್ ಮಾಡಿದ್ರೆ ಪಾದಯಾತ್ರೆ ಸೀದಾ ಮುಖ್ಯಮಂತ್ರಿ ಮತ್ತೆ ರಾಜ್ಯಪಾಲ. ಯಾಕೆ ಬರ್ತೀವಿ ಅಂತಂದ್ರೆ ಖಡಕ್ ಸಂದೇಶ ಕೊಡಕ್ಕೆ. ಇನ್ಮೇಲೆ ರಾಜಕಾರಣ ಮಾಡೋದ್ ಬಿಟ್ಟು ಒಳ್ಳೆ ಅಭಿವೃದ್ಧಿ ಮಾಡಿ. ಕೆಂಪೇಗೌಡರಿಗೆ ಏನ್ ಪುತ್ತೂಳಿ ಇದೆ ಅಲ್ಲಿ ಇನ್ನೂ ದೊಡ್ಡ ಜಾಗ ತಗೊಳ್ಳಿ. ಆ ಪುತ್ತೂಳಿಗೆ ಅದೇನ್ ಮಾಡಿದ್ರೆ ಅವತ್ತಿನ ಕಾಲದ ಪುಣ್ಯಾತ್ಮರು ಅವ್ರಿಗೆಲ್ಲ ಸ್ವಾಗತ ಮಾಡಿ. ಅದನ್ ಬಿಟ್ಟು ರಾಜಕಾರಣ ಮಾಡೋದ್ ಬಿಟ್ಟು ಹಿಂಗೆಲ್ಲ ಮಾಡಿದ್ರೆ ಚೆನ್ನಾಗಿರಕ್ಕಿಲ್ಲ. ಈಗೆಲ್ಲ ಸ್ವಾಮೀಜಿ ಅವರು ನಾವೆಲ್ಲ ಸಂದೇಶನ ಕೊಡ್ತಾ ಇದೀವಿ. ಇನ್ ಭಯ ಏನ್ ಬೇಡ. ಅದ್ಯಾರು ಬರ್ತಾರೆ ಈಗ ಹೇಳಿದ್ರು ಬಾರ್ಕೋಲು ಸುಮ್ ಸುಮ್ನೆ ಉಪಯೋಗಿಸೋದಲ್ಲ, ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸಲ್ಲ. ಪೊಲೀಸರಿಗೆ ಲಾಠಿ ಇದ್ದಾವೆ, ನಮ್ಗೇನಪ್ಪ ಕೊಡ್ಬೇಕು, ನಾವು ಬಾರ್ಕಲ್ ಕೊಡ್ಬೇಕಲ್ಲ, ಒಳ್ಳೆ ಕೆಲ್ಸ. ಈ ಎಚ್ಚರಿಕೆಯನ್ನ ಕೊಡ್ತಾ Magadi ನ ಮತ್ತೆ ಪುತ್ತೂಳಿನ ಒಳ್ಳೆ ಕೆಲಸ ಮಾಡಿ ಅದಕ್ಕೆ ಸ್ವಾಗತ ತರ ಕೆಲಸನ ನೀವೆಲ್ಲ ಮಾಡ್ತೀರಿ ಅಂತ ನಂಬಿದೀವಿ. ಅದನ್ ಬಿಟ್ಟು ರಾಜಕಾರಣ ಮಾಡಿದ್ರೆ ರಿಪೇರಿ ಮಾಡಕ್ಕೆ ನಾವೆಲ್ಲ Magadi ಬರ್ತೀವಿ. ಇದು ಖಡಕ್ ಎಚ್ಚರಿಕೆ, ಖಡಕ್ ಸಂದೇಶನ ಅಂದ್ಕೊಳ್ಳಿ ನಾವೆಲ್ಲ ಬರ್ತೀವಿ.
ಮಾತಾಡೋಣ. ಆ ಬಸ್ಸಿಂದ ಹೇಳ್ತಾರೆ, ಪಾಪ ಬಸ್ಸಿನ ಪರದಾಟ ಏನ್ ಕೇಳೋರಿಲ್ಲ.
ಬೆಂಗಳೂರಿಗೆ ಬಸ್ ಇಲ್ಲ ಸರ್.
ಅಯ್ಯೋ ರಾಮ, ಏನು ಅಲ್ಲಿ ಹೋಗ್ ಬಸ್ ಸ್ಟ್ಯಾಂಡ್ ಫೋರ್ಸ್ ಕೊಟ್ಟಿದ್ದು ಕೊಟ್ಟಿದ್ದೆ.
1 ಅವರ್.
ಅವ್ರು ಯಾರೋ ಪಾಪ ಅವರು ವಿಡಿಯೋ ಮಾಡ್ತಾರೆ, ಬಿಡ್ತಾರೆ ಬಿಡ್ತಾರೆ ಬಿಡ್ತಾರೆ. ಪಾಪ ಆ ರೀಲ್ನ ಸುತ್ಕೊಂಡ್ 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 ಸಾಕಾಗ್ಬಿಟ್ಟೆ. ಎಲ್ಲಪ್ಪ ನಿನ್ ಬಸ್ಸು ನೋಡಿದಿರೇನ್ರಿ? ಆ ಸ್ಟೂಡೆಂಟ್ಸ್ಗಳ್ದು ಕತೆ ನೋಡಿದಿರಿ? ಟೌನ್ ಜನ ಸೋಮೇಶ್ವರ ಕಾಲೋನಿಗೆ ಹೋಗಿ ಬಸ್ ಹತ್ಬೇಕೇನ್ರಿ?
ಇದೇ ನಿನ್ನ ಆಡಳಿತ? ಇದಕ್ಕ ನಿನ್ ಓಟ್ ಹಾಕ್ಸ್ಕೊಂಡಿರೋದು? ಏನ್ ಮೀಸೆ ತಿರುತ್ತೀಯ? ಮೀಡಿಯಾ ಸಿಕ್ಕಿದ್ರು ಏನು, ಯಾವ ಬಾಡಿ ಲ್ಯಾಂಗ್ವೇಜ್, ಯಾವ ತಿರುವು, ಯಾವ ಇದು, ಯಾವ ಆರ್ಟಿಫಿಷಿಯಲ್ ಸ್ಮೈಲು, ನಾವು ನೋಡಿ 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 ಸಾಕಾಗ್ಬಿಟ್ಟೈತೆ. ನೈಜವಾಗ ಇರೋದನ್ನ ಯಾರಾದ್ರೂ ನಂಬೋದು, ಆರ್ಟಿಫಿಷಿಯಲ್ ಆಗಿರೋದನ್ನ ಯಾರು ನಂಬಕ್ಕಾಯ್ತದಪ್ಪ? ನಾವ್ಯಾವ್ದನ್ನು ಉಡಾಫೆಯಾಗಿ ಕೃತಕವಾಗಿ ನಾವ್ ಯಾವ್ದು ಕೆಲಸನೂ ಮಾಡ್ಲಿಲ್ಲ, ಇರೋದನ್ನ ಸತ್ಯ ಹೇಳಿದ್ವಿ. ಒಂದೇ ಒಂದು ವಾಟರ್ ಫಿಲ್ಟರ್ ರಿಪೇರಿ ಮಾಡ್ಸಕ್ಕಾಗಿಲ್ವಲ್ರಿ? ಯಾರಪ್ಪ ಮಾಡಿದ್ದು? ಇಲ್ಲೆಲ್ಲ ಬರೋದು ಕಲ್ಯಾಗೇಟಲ್ಲಿ ಗಣಪತಿ ದೇವಸ್ಥಾನ, ಏ ಇಲ್ಲ ಒಡಸ್ಬಿಡ್ತೀನಿ ಅನ್ನೋದು, ಒಡಸ್ಬಿಡ್ತೀನಿ ಅಂದ ತಕ್ಷಣ ಇನ್ನೊಬ್ರನ್ನ ಶಿಷ್ಯರು ಬಿಡೋದು, ಏ ನಿಮ್ಗೆ ಒಡಸ್ಬಿಡ್ತಾವ್ರ ಬಾಲಣ್ಣ ಅನ್ನೋದು, ಅವ್ರು ಕಾಲಿಡ್ಕೊಳ್ಳಿ, ಕರ್ದ ಮನೆ ಊಟಕ್ಕೆ ಕೊಡಿಸ್ಲಿ, ಏ ನೀನ್ ನನ್ ಜೊತೆ ಬರ್ಬೇಕು, ನನ್ ಜೊತೆ ಸಂಘಟನೆ ಇರ್ಬೇಕು. ಇದ ರಾಜಕಾರಣ. ನಾನು ಆಡಳಿತ ಮಾಡಿದ್ದೀನಿ, ನಿಮ್ ತರ ಈ ಚಿಲ್ಲರೆ ರಾಜಕಾರಣ ಮಾಡಿಲ್ಲ ನಾನು. ನಾನು 15 ವರ್ಷ ಆಗೈತೆ Magadi ಗೆ ಬಂದು, ನಾನು ಚಿಲ್ಲರೆ ರಾಜಕಾರಣ ಮಾಡಿಲ್ಲ. ನಿಮ್ಮ ಈ ಚಿಲ್ಲರೆ ರಾಜಕಾರಣದ ವಿರುದ್ಧ ನಾನು 2 ವರ್ಷ ಮಾತನಾಡಬಾರ್ದು ಸುಮ್ಮನಿದ್ದೆ. ಮೇ 18ನೇ ತಾರೀಕಿಗೆ 2 ವರ್ಷ ಆಗುತ್ತೆ ನಮ್ದು ಪ್ರಾರಂಭ ಶುರು ಮಾಡ್ತೀವಿ. ತಾಲೂಕು ಆಫೀಸಲ್ಲಿ ಏನಾಗಿದೆ, 20 ಜನ ಏಜೆಂಟ್ಗಳು ಲೂಟಿ ಹೊಡಿತಾವ್ರೆ. ನಿಮ್ಮ ಲ್ಯಾಂಡ್ ಗ್ರಾಂಟ್ ಕಮಿಟಿ ಮೆಂಬರ್ಗಳು ಚಪ್ಪಲಿ ತಗೊಂಡು ಅವ್ರವ್ರ ಹೊಡೆದಾಡ್ಕೊತಾವ್ರೆ. ವಿಡಿಯೋ ಇದೆ ನನ್ನ ಹತ್ರ. ಆ ರೈತರು ಹೆಂಗೆ ಕ್ಯಾಕ್ರಿಸಿ ಕ್ಯಾಕ್ರಿಸಿ ಉಗಿತಾವ್ರೆ ತಾಲೂಕು ಆಫೀಸ್ಗಳಲ್ಲಿ ಅಧಿಕಾರಿಗಳಿಗೆ ನಿಮ್ಗೆ ಅಂದ್ರೆ ವಿಡಿಯೋ ಇದೆ. ಇದು ಆಡಳಿತ ಅಂದ್ರೆ 194C ಕೊಡಕ್ಕಾಗಿಲ್ಲ ಎಲ್ಲಿವರೆಗೂ, ಒಂದು ಉಳುಮೆ ಚೀಟಿ ಕೊಡಕ್ಕಾಗಿಲ್ಲ ಎಲ್ಲಿವರೆಗೂ, ಒಂದು ಆಶ್ರಯ ನಿವೇಶನ ಕೊಡಕ್ಕಾಗಿಲ್ಲ ಎಲ್ಲಿವರೆಗೂ. ಓ ನಮ್ ಸರ್ಕಾರ ಇರೋ ಕಡೆ ನಮ್ ಪೆನ್ನು ಪೇಪರ್ ಕೊಡಿ. ಇದೆಷ್ಟು ಚೆನ್ನಾಗೈತೆ ನೋಡಿ, ಪುರಸಭೆ ಎದುರುಗಡೆ ಕಾಂಗ್ರೆಸ್ ಕಚೇರಿ ಇರ್ಬೇಕಂತೆ. ಏನ್ ಯಾರು ನೆನೆ ಧಮಕಿ ಅಂತ ಏನೋ, ನನ್ ಕಾರ್ಯಕರ್ತನ್ ಮುಟ್ಬಿಟ್ರೆ ಸಿಡಿದು ಬಿಡ್ತೀನಿ ಅಂತ. ನಾವೇನ್ ಕಳ್ಳೆ ಪಪ್ಪು ತಿಂತಾ ಇರ್ತೀವ ನಮ್ ಕಾರ್ಯಕರ್ತನ್ ಮುಟ್ಬಿಟ್ರೆ? ಮೊದ್ಲು ಮಂಜು ಅಲ್ಲ ಅಣ್ಣ, ಮಂಜು ಬದಲಾಗವನೆ. ನಮ್ ಕಾರ್ಯಕರ್ತರು ಮುಟ್ಬಿಟ್ರೆ ಹುಷಾರಂತಾನೆ ಹೇಳಕ್ಕೆ ಇರೋದು. ಅವತ್ತೇ ಹೇಳಿದೀನಿ, ನನ್ ಕಾರ್ಯಕರ್ತರು ನನ್ ಮುಟ್ಟು ಸಹಿಸ್ಕೊಂಡು ತಲೆ ಬಗ್ಸ್ಕೊಂಡು ಒಂದೇಟು ಹೊಡೆದ್ರು ತಲೆ ಬಗ್ಸ್ಕೊಂಡು ಹೋಗ್ತೀನಿ. ನನ್ ಕಾರ್ಯಕರ್ತನ ನಮ್ ಲೀಡರ್ನ ಮುಟ್ಬಿಟ್ರೆ ಮನೆನೂ ಕೊಡಿಸ್ತೀನಿ, ನಿಂತ್ಕೊಂಡು ಮನೆನೂ ಕೊಡಿಸ್ತೀನಿ. ಆ ಕೆಪಾಸಿಟಿ ನನ್ಗಿದೆ.
ಇದೆ ನನ್ನ ಅಂಗಡಿ, ಅಲ್ಲಿಂದ ಬಂದೇ ಮಾಡೋದು.
ಹಾ, ನೀನು ನೀರ್ ಬರೋದಕ್ಕೆಲ್ಲ ಕಟ್ಕೊಂಡ್ಬಿಟ್ಟಿದ್ಯಾ?
ಇನ್ನಮ್ಮ ಈಗ ಇವಾಗ 15 ದಿನ ಆಯ್ತು, ಮುಂಚೆ ಹಿಂಗೆ ಐತೆ.
ನೀರ್ ಬಂದ ಕೊಟ್ಕೊಂಡು ಹೋಗೋದು
ನೀರ್ ಬಂದು ಕಟ್ಕೊಂಡ್ ಹೋಗೋದು, ವಿಡಿಯೋ ಕಾಲ್ ಮಾಡಿ ಫೋನ್ ಮಾಡಿ.
ಸರ್ಕಾರಿ ಗಿರ್ಕಾರಿ ಎಲ್ಲ.
ನಾನೇನ್ ಬಾಲಣ್ಣಂಗೂ ಹೆದರ್ಕೊಳ್ಳಿಲ್ಲ, ಮಾಮೂಲಿ ಮಾತಾಡ್ತೀನಿ.
ಹಾ,
ನಮ್ ಕಾನೂನು ನಮ್ ದುಡ್ಡು ನಮ್ ಸಾಮ್ರಾಜ್ಯ. ನೀವಿದ್ದು ದೊಡ್ಡವರು ಮಾಡ್ಬೇಕು ಯಮರನ ನಾಲ್ಕಾರು ಜನಕ್ಕೆ ಸಭೆ
ಅದಕ್ಕೆ ಕಣವ ನಾನು ಇವತ್ತು ಬೆಳಿಗ್ಗೆ ಬಂದಿರೋದು. ಏನೇನು ಸಮಸ್ಯೆಗಳು ನಾನು ಎಲ್ಲಿವರೆಗೂ ಬಂದಿರ್ಲಿಲ್ಲ. ಏನೋ ರಾಜಕಾರಣ ಮಾಡ್ಕೊಳ್ಳಿ ನಮ್ಗೇನಿಲ್ಲ, ಅದೇ ಯಾರಿಗೇನು ಅನುಕೂಲ ಆಗ್ತಿಲ್ಲ.
ಯಾರ್ಗೂ ಇಲ್ಲ. Magadi ಮಾತ್ರ, Magadi ತಾಲೂಕಲ್ಲಿ ಬೇರೆ ಕಡೆ ಆಗದೇನಾ, Magadi ಆಗಿಲ್ಲ.
ಹೇಳಿ ಸ್ವಾಮಿ, ಯಾರ ದುಡ್ಡು ಕೊಟ್ರೆ ಮಾರೇ ಬಿಡ್ತಾರೆ ಮುಲಾಜೆ ಇದ್ದಂಗೆ.
ಮತ್ತೆ ಉಳಿಸ್ಕೊಳ್ಳೋದನ್ನ
ಯಾವ ಅವ್ರಿಗೇನ್ ಬೇಕಲ್ಲ ದುಡ್ಡು ಬೇಕು ಮುನ್ಸಿಪಾಲ್ಟಿಗೆ ಅಷ್ಟೇ.
ದುಡ್ಡು ಯಾರೇನ
ಒಂದ್ ನಿಮಿಷ ಕೇಳಿಲ್ಲ, 15 ಲಕ್ಷ ರೂಪಾಯಿ ಇದೆ ಪ್ರಾಫಿಟ್ ವರ್ಷಕ್ಕೆ, ಆಯ್ತಾ? ನೋಡಿ, ಕೊಪ್ಪಳ ಅವ್ರಿಗೆ ಹೇಳಿ ಹೇಳಿ ಸರ್, ಒಂದ್ ದಿವಸ ಹೇಳಿದ್ರೆ ಒಂದ್ ಮಾರ್ಕೊಂಡ್ಸಲ್ಲಿ 15 ಲಕ್ಷ ಹೇಳೋರಿಲ್ಲ, ಕೇಳೋರಿಲ್ಲ. ಮುನ್ಸಿಪಾಲ್ಟಿ
ಸ್ವಲ್ಪ ದಿನ ಏನೇನ್ ಮಾಡ್ಬೋದು Magadi?
ಎಲ್ಲ ಏನ್ ಸಿಕ್ಕರು ಮಾಡ್ಬಿಡ್ತಾರೆ ದುಡ್ಡು ಕೊಟ್ಟವ್ರಿಗೆ. ಏನು ದುಡ್ಡು ಮುನ್ಸಿಪಾಲ್ಟಿ ಬಿಟ್ಬೋದಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ, ಮುಲಾಜೆ ಇಲ್ಲ.
ಯಾರ್ಯಾರು ಪಾಲೈತೆ ಮಾರೋದ್ರಿಂದ?
ಆ
ಯಾರ್ಯಾರು ಪಾಲೈತೆ?
ಮುನ್ಸಿಪಾಲ್ಟಿ ಯಾರು ಇರ್ತಾರೋ ಅವ್ರೆಲ್ಲ ಹಂಚ್ಕೊಂಡ್ಬಿಡ್ತಾರೆ ಮುಲಾಜಿಲ್ಲ.
ಆಡಳಿತ ಅಧಿಕಾರಿಗಳು
ಎಲ್ಲರೂ ಸ್ವಾಮಿ, ಇವ್ರವ್ರು ಅಂತಾರಿಲ್ಲ. ಮುನ್ಸಿಪಾಲ್ಟಿ ಏನಾಯ್ತು ಗೊತ್ತಲ್ಲ ದುಡ್ಡು ಎಲ್ಲ. ನೋಡಿ, ಎಷ್ಟು ದಿನ ಆಗತ್ತೆ ನೋಡಿ, ಒಂದ್ ವಾರ ಆಗದೆ ದುಡ್ಡು ಕೊಡಲ್ಲ. ನಾವು ಬೇರೆ ಮಾಡ್ಕೊಂಡು ಹೋಗ್ತೀವ, ದುಡ್ಡು ಕೊಡಲ್ವಾ?
ಸುಂಕನು ಕೊಟ್ಟು ಇದ್ ಮಾಡಿದ್ರೆ ಎತ್ರಿ ಅಂತಂದ್ರೆ
ಒಂದ್ ವಾರಕ್ಕೆ ಅದ್ ನೋಡಿ, ಅದೊಂದ್ ಕಲ್ಲು ಹಾಕ್ಬಿಡಿ ಹಿಂದಕ್ಕೆ ಹಾಕ್ರಪ್ಪ ಅಂತ ಹೇಳೇ ಹೋಯ್ತೀವಿ, ಯಾವ ಕಿವಿ ಕೇಳಿಸ್ತದೆ ಇಲ್ಲ. ಗಾಡಿನೇ ಮುನ್ಸಿಪಾಲ್ಟಿ ಯಾವ ಸೌಲಭ್ಯ ಇಲ್ಲ, ಬರೀ ದುಡ್ಡೊಂದ್ ಬೇಕು ಅವ್ರಿಗೆ ಅಷ್ಟೇ.
ಈಗಿರೋ ಅಧಿಕಾರಿಗಳ, ಹಿಂದೆ ಇರೋ ಅಧಿಕಾರಿಗಳು
ಎಲ್ಲಾರು ಅದೇನೇನೆ, ಇವರು ಅವರು ಅಂತೇನಿಲ್ಲ.
ಇದೆ.
ಮುನ್ಸಿಪಾಲ್ಟಿ ಬಂದು ಕುಂತ್ಕೊಂಡ್ರೆ ದುಡ್ಡು ಕೆರಿಬೇಕು ಅವ್ರಷ್ಟೇ.
ಇದಂತ ಹಾಳಾಗೋಗ್ಬಿಡ್ಲಿ.
ಏನನ ಇಲ್ಲಿ ನೀವೇ ನೋಡಿ ಹೋಗ್ಲಿ, ಒಂದ್ ವಾರ ಆಗದ ಇದನ್ನ ಎತ್ತಿ.
ನೋಡಿ ಅಲ್ಲಿ ಈಗ ನಾನು ನೋಡ್ತಾ.